ನಮ್ ನಾಗುನ್ ಕಳಿಸ್ದೆ, ದುಡ್ಡು ಕೊಟ್ಟಿದ್ದೀನಿ ಹೋಗಲ್ಲ ಕುರಿ ಮರಿ ಹೊಡ್ಕೊಂಬರಗೋ ಅಂತಾನ. ಈಟತ್ತಾದ್ರೂ ಹೊಡ್ಕೊಂಬರ್ಲಿಲ್ವಲ್ಲ ಇವನು, ಎಲ್ಗೋದ? ಎಣ್ಣೆ ಪಣ್ಣೆ ಕುಡಿಯಕ್ ಹೋದ್ನ ಇವನು ನಾಗ? ಹಾ, ಏನೂ ಇಲ್ಲ, ಕುರಿ ಮರಿ ಹೊಡ್ಕೊಂಬರ್ದಲ್ಲ ಎಲ್ಗಾನ ಹೋಗಿದ್ರೆ ಏನಿಲ್ಲ, ಬೋತಿದಂಗೆನೆ ಏರಿಕ್ತೀನಿ ನನ್ನ ಮಗನ್ನ. ಹಾ, ಇವತ್ತೇ ನಾನು ನನ್ನ ಸಣವತಿಗೆ ಕುರಿ ಮರಿ ನಾನು ಮಂತಕ್ ಬರ್ಲಿಲ್ಲ ಅಂತಂದ್ರೆ ಏನೂ ಇಲ್ಲ, ಅಲ್ಲಿಗೆ ಅಲ್ಲಿ ಎಲ್ಲಿ ಎಣ್ಣೆ ಕುಡಿತಾನಲ್ಲ ಅಲ್ಲಿಗೆ ಹೋಗಿ ಪರ್ಕೆ ತಕೊಂಡ್ ಕಟ್ಟಿಸ್ತೀನಿ ಅವನ್ನ. ಹಾ, ಏನಾನ ಹೊಡ್ಕೊಂಬರ್ದಂಗೆ ಇರ್ಲಿ. ಇಲ್ಲ ಇಲ್ಲ, ಬಡ್ಡಿ ಮಗ ಹೊಡ್ಕೊಂಬರ್ತಾ ಇದ್ದೀನಿ ಕುರಿ ಮರಿಗಳನ್ನ. ಹ್ಮ್, ಬರ್ಲಿ ಬರ್ಲಿ, ನಾನು ಎಲ್ಲಿ ಕುರಿ ಮರಿ ತರದ್ ಬಿಟ್ಟು ಎಲ್ಲಿ ಎಣ್ಣೆ ಪಣ್ಣೆ ಕುಡಿಯಕ್ ಹೋದ್ನೋ ಅಂತ ಅನ್ಕೊಂಡ್ಬಿಟ್ಟಿದ್ದೆ. ಇಲ್ಲ ಇಲ್ಲ, ನನ್ನ ಮಗ ಬುದ್ಧಿವಂತೆ ಆಗ್ಯವನ್ ಇವಾಗ ಒಂದಿಟ್ಟು. ಹ್ಮ್, ಪರವಾಗಿಲ್ಲ.
ಯಮ್ಮ ಈಗಳಮ್ಮ, ನೀನು ತಾಂಡಿದ್ದಲ್ಲ ಐದು ಕುರಿ ಮರಿಗಳು ಹೊಡ್ಕೊಂಬಂದಿದ್ದೀನಿ ನೋಡು. ಹ್ಞೂ ನೋಡು, ಐದೇನಾ ಹೇಳಿದ್ದು?
ಓ ಕಣನಾಗ, ಐದೇನೆ ಐದೇ ಸಾಕು ಬಿಡು. ನಾನು ಇವನ ಮೇಸ್ಕೊಂಬರ್ತೀನಿ, ನೀನು ನಿನ್ನ ಹೆಂಡ್ತಿನೂ ಕೂಲಿ ಹೋಗ್ರಿ. ಹ್ಮ್
ದುಡ್ಡೆಲ್ಲ ಕೊಟ್ಟಿದ್ದೇನಮ್ಮ?
ಹ್ಞೂ ಕಣೋ, ನಿನ್ನೆ ರಾತ್ರಿನೇ ಹೋಗಿ ದುಡ್ಡು ಕೊಟ್ಟು ಬಂದಿದ್ದೆ. ಎದ್ದಾಗ ನಾನು ಮಗನ್ ಕಳಿಸ್ತೀನಿ, ವಾಡ್ಕಳ್ಸು ಕುರಿ ಮರಿನ ಅಂತನ ಆ ಕುರಿ ಸಿದ್ದಿಗೆ ಹೇಳಿದ್ದೆ. ಹಾ,
ಯಮ್ಮ, ನೀನು ಕುರಿ ಮೇಸಕ್ಕೆ ಹೋಗ್ತೀಯೇ?
ಯಾಕೋ ನಾಗ ಹಿಂಗ್ ಕೇಳ್ತಾ ಇದ್ಯಾ? ನನ್ನ ಕೈಲಿ ಕುರಿ ಮರಿ ಮೇಸ್ಕೊಂಬರಕ್ ಆಗಲ್ಲ ಅಂತನಾ? ಹಾ
ಹ್ಞೂ ಕಣಮ್ಮೋ, ಕುರಿ ಮರಿಗಳು ಒಂತ ಮೇಯೆಲ್ಲ ಅತ್ಲಾಗಿತ್ಲ ಹೋಗ್ತಿರ್ತವೆ, ಆಮೇಲೆ ಯಾವ್ದನ ಹೊಲ್ದಕ್ಕೆ ಹೋಗ್ತವೆ, ಹುಷಾರಾಗಿ ನೋಡ್ಕೋಬೇಕು. ಹ್ಞೂ ಸುಮ್ಮನೆ ಆಮೇಲೆ ಎಲ್ಲನ ಮೇಯ್ತವೆ ಅಂತೇಳಿ ಸುಮ್ಮನೆ ಯಾವ್ದನ ಮರದಡಿ ಕುಕ್ಕೊಂಡು ಗಿಕ್ಕಂಡಿಯ.
ಅಂದ್ರೆ ಏನ್ ನಿನ್ ಮಾತಿನ ಅರ್ಥ? ನಾನು ಕುರಿ ಮರಿಗಳನ್ನ ಯಾರಲ್ದಕ್ಕಾದ್ರೂ ಬಿಟ್ಟು ಎಲ್ಲ ನಮ್ಮ ಮರದಡಿಗೆ ತಣ್ಣಗೆ ಗಾಳಿ ಬರುತ್ತೆ ಅಂತ ಮನೆ ಕೆಂಪ್ತೀನಿ ಅಂತ ನೀನ್ ಹೇಳ್ತಾ ಇರೋದು ಏನು ನಾಗ? ನೀನು ಹಿಂಗ್ ಮಾತಾಡ್ತೀಯ ನನ್ನ ಬಗ್ಗೆನಾ? ಅಲ್ಲ, ಮಗ ಆಗಿ ತಾಯಿ ಬಗ್ಗೆ ಹಿಂಗೇನು ಮಾತಾಡೋದು? ಹಾ, ಇನ್ನ ಯಾರ ನನ್ನ ಹಂಗಂದ್ರೆ ನಿಮ್ ತಾ ಅಮ್ಮ ಇನ್ನ ಸೋಂಬೇರಿ ಅಂತಂದ್ರೆ ಬೈಬೇಕು ಅಂತದಾಗೆ ನೀನೇ ಹಿಂಗೆ ಹೇಳ್ತೀಯಲ್ಲೋ ನಾಸಿ ಕೆಟ್ಟಾನೆ. ಯಾರನ್ನ ಕೇಳಿಸ್ಕೊಂಡ್ರೆ ಏನಂಬಲ್ಲ ನೋಡ್ದ, ಅವ್ರ ಮಗನೇನೆ ಆ ಸಾಕಮ್ಮಗೆ ಮರ್ಯಾದೆ ಕೊಡಲ್ಲ, ನಾವಿನ್ನೇನ್ ಮರ್ಯಾದೆ ಕೊಡ್ಬೇಕು ಅಂತನ ಆಡ್ಕೆಮಲ್ವೇನೋ ಅವರು? ಹಾ, ಬಿಡ್ತೀನಿ ನೋಡಿ ಇವಾಗ ಕಪ್ಪಾಳಕ್ಕೆ, ಇನ್ನೊಂದ್ಸಲ ಹಿಂಗೇನ ಮಾತಾಡಿರಿ. ಹಾ,
ಅಯ್ಯೋ ಹೇಳಿನಮ್ಮ, ಅಲ್ಲ ದುಡ್ಡು ಕೊಟ್ಟು ಕುರಿ ಮರಿಗಳು ತಂದಿದ್ಯಾ, ಅದು ಐದು, ಆಮೇಲೆ ಯಾರು ಹೊಲ್ದಕ್ಕಾದ್ರೂ ಬಿಟ್ಟು ಬೈಸ್ಕೊಂಡು ಗೀಸ್ಕೊಂಡಿಯಾ ಅಂತಾನ ಹೇಳಿದ್ದು. ನೀನು ನನ್ನೇ ಬೈತೀಯಲ್ಲಮ್ಮ, ಏನೋ ಒಳ್ಳೇದು ಹೇಳಕ್ ಬಂದರೆ ನೀನು ಹೆಂಗೆ ಆಡ್ತೀಯಮ್ಮ ಹಂಗೆ ಬಿಡು, ನಿನ್ಗೇನು ಹೇಳಲ್ಲ ಇನ್ಮೇಲೆ. ಹೆಂಗಾದ್ರೂ ಹೋಗು, ಎಲ್ಲಾದ್ರೂ ಬಿಟ್ಕೊಂಡು ಮೇಸ್ಕೊಂಬ, ನನಗೇನಂತೆ. ಹಾಂ
ಅಯ್ಯೋ ಯಾಕತ್ತೆ ಅವ್ರು ನಂಗೆ ಬೈತಾ ಇದ್ಯಾ? ಹಾ, ಏನಂದ್ರು ಏನಂದ್ರು ಗೀನಂದ್ರು ಅವೆಲ್ಲ ನಿನಗೆ ಬೇಕಾಗಿಲ್ಲ. ಹಾ, ಹೋಗು ಒಂದೀಟ ಟಿಪ್ಪಿನ ಕೆರಕಿ ಬುತ್ತಿ ತುಂಬ್ಕೊಂಡು ತಂದ್ಕೊಡು ನನಗೆ, ಜಲ್ದು ಹೋಗ್ಬೇಕು ಕುರಿ ಮರಿ ಹೊಡ್ಕೊಂಡು. ಹಾ, ಹೊಡ್ಕೊಂಬಂದೇನೆ, ಜಲ್ದು ಹೋಗಿ ಹೊಡ್ಕ ಮೇಯ್ಸ್ಕೊಂಡು ಅಲ್ಲೆಲ್ಲನ ನೀರು ಕುಡಿಸ್ಕೊಂಡು ಬಂದು ಬಿಡ್ತೀನಿ ಎರಡು ಗಂಟೆ ಮೂರು ಗಂಟೆ ಹೊಟ್ಟೋದಕ್ಕೆ. ಯಾಕಂದ್ರೆ ಇವೇನೇನು ಸ್ಯಾನೆ ಕುರಿ ಮರಿಗಳು ಇಲ್ವಲ್ಲ, ಜಲ್ ಜಲ್ ಮೇಯ್ತವೆ ಎಲ್ಲ, ಸ್ಯಾನೆ ಹುಲ್ಲಿರತಕ್ಕೆ ಹೊಡ್ಕೊಂಡು ಹೋಗ್ತೀನಿ ನಾನು. ಹಾ, ಸ್ಯಾನೆ ಕುರಿಯರಾದ್ರೆ ಎದ್ದಾಗಿಂದ ಬೈಗ ಆಗತಕ್ಕ ಮೇಯ್ಸ್ತಾರೆ. ಹಾ, ಒಂದು ಐದಾರಾದ್ರೆ ಜಲ್ದಿ ಮೇಯ್ಸ್ಕೊಂಬರ್ಬೋದು, ಯಾವ್ದನ ತೋಟ ತಕ್ಕ ಹೊಡ್ಕೊಂಡು ಹೋದ್ರೆ. ಹಾ, ಹೋಗು ಹೋಗು, ಬುತ್ತಿ ತುಂಬ್ಕೊಂಬಂದ್ ಕೊಡು, ಜಲ್ದಿ ಹೋಗ್ಬೇಕು. ಹಾ, ಅಯ್ಯೋ ಅತ್ತೆ, ಎರಡು ಗಂಟೆ ಮೂರು ಗಂಟೆಗೆ ಬರ್ತೀವಿ ಅಂತ ಹೇಳ್ತಾ ಇದ್ದೀರಾ, ತಿರ್ಗಿ ಯಾಕೆ ಬುತ್ತಿ ಕೈಯಾಗ ಹಿಡ್ಕೊಂಡು ಹೋಗ್ತೀರಾ? ಬಂದೇ ಊಟ ಮಾಡ್ಬೋದಲ್ಲ ಮಂತಕ್ಕೆ. ಹಾ, ಬುತ್ತಿ ಯಾಕೆ ಹೊತ್ಕೊಂಡು ಹೋಗ್ತೀರಾ? ಹೋಗ್ರಿ ಸುಮ್ಮನೆ.
ಏಯ್ ಆಮೇಲೆ ಬರೋದು ತಡ ಆದ್ರೆ ಅಲ್ಲಿ ಹೊಟ್ಟೆ ಹಸಿ ಅಲ್ವೇ? ಹಾ ಹೊಟ್ಟೆ ಹಸ್ರೆ ಅಲ್ಲಿ ಯಾಕಿರುತ್ತೆ ಉಂಬಕ್ ತಿಂಬಕ್ಕಿ, ಅದಕ್ಕೆ ಬುತ್ತಿನೂ ಕೈಯಾಗೆ ಹಿಡ್ಕೊಂಡು ಹೋಗ್ತೀನಿ. ಹೋಗು ತುಂಬ್ಕೊಂಬಂದು ತಂದ್ಕೊಡು ಸುಮ್ಮನೆ. ಹಾ ನನಗೆ ಒಂದು ಗಂಟೆಗೆ ಉಂಡು ಬಿಡ್ಬೇಕು, ಒಂದು ವಾರಿಗೆ ಎಲ್ಲನ ಮಧ್ಯಾಹ್ನ ಊಟನ ಎರಡು ಗಂಟೆ ಮೂರು ಗಂಟೆ ತನಕ ಹೊಟ್ಟೆಸ್ಕೊಂಡಿರಕ್ಕಾಗಲ್ಲ ನನ್ನ ಕೈಯಾಗಿ. ಹೋಗು ಹೋಗು ತುಂಬ್ಕೆ ಮತ್ತೆ ಬರೋಗು. ಆಯ್ತತ್ತೆ, ಹೆಂಗೋ ಅತ್ಲಾಗೆ ನೀನು ಕುರಿ ಮರಿ ಮೇಸಕ್ ಹೋಗ್ತಾ ಇದೆಯಲ್ಲ ಅಷ್ಟೇ ನನಗೆ ಸಮಾಧಾನ. ಕೂಲಿ ಬರ್ದಿದ್ರು ಪರವಾಗಿಲ್ಲ, ಹೆಂಗೋ ಒಟ್ನಲ್ಲಿ ಏನಾದ್ರೂ ಒಂದು ಕೆಲಸ ಮಾಡ್ತಾ ಇದೆಯಲ್ಲ ಅಷ್ಟಕ್ಕೆ ಸಂತೋಷ ಆಗ್ತೈತಿ ನನಗೆ. ಬುತ್ತಿನ ತುಂಬ್ಕೊಂಬಂದು ತಂದ್ಕೊಡ್ತೀನಿ, ತಗೊಂಡೋಗಿರಂತೆ, ಸ್ವಲ್ಪ ಹೊತ್ತು ನಿಂತ್ಕೊಂಡಿರ್ರಿ. ಏನ್ ನಿನ್ ಮಾತಿನ ಅರ್ಥ ಹಂಗಾರೆ? ಆ ನಾನು ಏನು ಕೆಲಸ ಮಾಡಲ್ಲ ಸೋಂಬೇರಿ ಅಂತನಾ? ಹಾ ನಿಮ್ಗೆಲ್ಲರಿಗೂ ತೋರಿಸ್ತೀನಿ, ಕುರಿ ಮರಿಗೆ ನೀನೆ ಸಾಕ್ಬಿಟ್ಟು ಇವನು ಹೆಚ್ಚಾಗಿ ಮಾಡ್ಕೊಂಡು ಹಾ ನೋಡ್ತಾ ಇರು ಹೆಂಗೆ ನಾನು ಮುಂದುವರಿತೀನಿ ಅಂತ. ಅದೇ ತರ ಮನೆನೇ ತಾಂತೀನಿ, ಅದೇ ತರ ಅಲ್ದಿದ್ರು ಒಂದ್ ಸ್ವಲ್ಪ ಚೆನ್ನಾಗಿರೋ ಹೊಸ ಮನೆನೇ ತಗೊಂತೀನಿ, ಇಲ್ಲಾಂದ್ರೆ ಕಟ್ಟಿಸ್ತೀನಿ. ಈ ಕುರಿ ಮರಿಗಳನ್ನೇ ಚೆನ್ನಾಗಿ ಸಾಕಿದ್ರೆ ಒಳ್ಳೆ ಲಾಭ ಐತಂತೆ. ಹಾ ನೋಡ್ತಾ ಇರು.
ಆಯ್ತತ್ತೆ, ನನಗೂ ತುಂಬ ಸಂತೋಷ. ನೀವು ಚೆನ್ನಾಗಾಗಿ ಚೆನ್ನಾಗಿ ದುಡಿದ್ರೆ ಕುರಿ ಮರಿಗಳಿಗೂ ಒಳ್ಳೆ ಲಾಭ ಐತೆ. ಆದರೆ ಬಿಸಿಲು ಮಳೆ ಗಾಳಿ ಚಳಿ ಅಂದಂಗೆ ನೋಡ್ಕೋಬೇಕು ಅವನ ಅಷ್ಟೇನೆ. ಹಾಂ ಸರಿ ಆಯಿತು, ಇಲ್ಲೇ ನಿಂತ್ಕೊಂಡಿರಿ, ಬುತ್ತಿ ತಗೊಂಬಂತೀನಿ.
ಇವರೆಲ್ಲರೂ ನನ್ನ ಕೈಲಿ ಏನು ಆಗಲ್ಲ ಅಂತ ತಿಳ್ಕೊಂಡ್ಬಿಟ್ಟವ್ರೆ. ಹಾ ಕುರಿ ಮರಿ ತಾಂಡಿರೋದು ಇವರೆಲ್ಲರಿಗೂ ನಾನೇನು ಅಂತನ ತೋರ್ಸಕ್ಕೆ ಮತ್ತೀಗ ನೋಡ್ತಾ ಇರ್ರಿ. ನಾನು ಹೆಂಗೆ ಕುರಿ ಮರಿಯಾಗೇನೆ ಹೆಂಗ್ ಲಾಭ ಮಾಡ್ತೀನಿ ಅಂತ ನೋಡ್ತಾ ಇರ್ರಿ. ಹಾ ನಾಗ ನೀನ್ ಎಲ್ಗೂ ಹೋಗಲ್ವೇನೆ ಇವತ್ತು?
ಹೋಗ್ಬೇಕಣಮ್ಮ, ಹೋಗ್ಬೇಕು. ಹಾಂ ಅವ್ರು ಯಾರೋ ಸೆಪ್ಪೆ ಕೊಯ್ಯಕ್ಕೆ ಕೇಳಿದ್ರು, ಹೋಗ್ಬೇಕು. ನಾನು ಗಂಗಿ ಇಬ್ರು ಹೋಗ್ತೀವಿ. ನೀನು ಕುರಿ ಮರಿ ಹೊರ್ಕೊಂಡು ಹೋಗ್ತೀಯಲ್ಲ, ಬಾತ್ಲಾಗೆ ಸೆಪ್ಪೆ ಕೊಯ್ದಿರೋ ಇದ್ರಾಗೆ ಕೂಳೆಗೆಲ್ಲನ ಚೆನ್ನಾಗಿ ಮೇಯ್ತವೆ ಕುರಿ ಮರಿಗಳು.
ಏ ನಾನು ಅಲ್ಲಿಗೆಲ್ಲ ಬರಲ್ಲಪ್ಪ, ದೂರ ಇಲ್ಲೇ ಯಾರ್ದಾನ ತೆಂಗಿನ ತೋಟಕ್ಕೋ ಅಡಿಕೆ ತೋಟಕ್ಕೂ ಹೊಡ್ಕೊಂಡು ಹೋಗ್ತೀನಿ. ಹುಲ್ಲು ಚೆನ್ನಾಗಿರುತ್ತೆ ಬದಿನಾಗೆಲ್ಲ ನಗರ್ಕೆ ಪರ್ಕೆನ ಚೆನ್ನಾಗಿ ಮೇಯ್ತವೆ ಜಲ್ ಜಲ್ದು. ಹಾ ಮೇಯ್ಸ್ಕೊಂಡು ನಾನು ಎರಡು ಗಂಟೆ ಮೂರು ಗಂಟೆ ಹೊಟ್ಟತ್ತಿಗೆ ಬಂದು ಬಿಡ್ತೀನಿ ಮಂತಕ್ಕೆ. ಮಂತಕ್ಕೆ ಬಂದು ಒಂದು ಕ್ಷಣ ಹೊತ್ತು ಮನಿಕೆ ಬೇಕು ನಾನು. ಅತ್ತೆ ಅತ್ತೆ ತಗೊಳ್ರಿ, ಇದಕ್ಕೆ ಒಂದಿಟ್ಟು ಅನ್ನನೂ ಸಾರುನು ಬಿಟ್ಟು ಇಕ್ಕಿದೀನಿ. ಮಧ್ಯಾಹ್ನಕ್ಕೆ ಎಲ್ಲಾದ್ರೂ ನೆಳ್ಳ ಕುಕ್ಕೊಂಡು ಉಂಡ್ರಿ. ಹ್ಞೂ ತಂದ ತೋತ ಹಾಂ ತಗೊಂಡು ಹೋಗ್ತೀನಿ. ಅಲ್ಲ ಕಣತ್ತೆ, ನೀರ್ಗೆ ಏನ್ ಮಾಡ್ತೀಯಾ? ಕುಡಿಯೋ ನೀರಿಗೆ ಉಣ್ಬೇಕಾರೆ ಗಂಟ್ಲ ಗಿಂಟ್ಲ ಸಿಕ್ಕಂಡ್ರೆ ಆಮೇಲೆ ನೀರ? ಅಯ್ಯೋ ಅಲ್ಲೆಲ್ಲನ ಯಾರಾದ್ರೂ ಹೊಲ್ದಾರು ಮೋಟ್ರ್ ಎತ್ತಿರ್ತಾರೆ. ಹಾ ಅಲ್ಲೇ ಎಲ್ಲಾದ್ರೂ ಹಿಡ್ಕೊಂಡು ಒಂದ್ ದಿವಸ ಕುಡಿತೀನಿ ಬಿಡು. ಹ್ಞೂ ಎಲ್ಲನ ಕೈಯಾಗ ಹಿಡ್ಕೊಂಡು ಹೋಗಕ್ಕಾಗಲ್ಲ, ಬಾರದಂಗ ಆಗ್ತದೆ. ತಿರ್ಗಾ ಕುರಿ ಮರಿಗಳು ಬೇರೆ ಹೊಡ್ಕೊಂಡು ಹೋಗ್ಬೇಕು, ಆಮೇಲೆ ನೀರಿನ ಬಾಟ್ಲಿ ಈ ಟಿಫಿನ್ ಕೆರೆ ಎಲ್ಲ ಹಿಡ್ಕೊಂಡು ಹೋಗಕ್ಕಾಗಲ್ಲ. ಸಾಕು, ಅಲ್ಲೆಲ್ಲ ನಾನು ಮೋಟ್ರ್ ಎತ್ತಿರ್ತಾರೆ, ತೋಟ ಪಾಡ್ತಾಗೆ ಅಲ್ಲೇ ಕುಡಿತೀನಿ. ಹಾ ಸರಿ ಅತ್ತೆ, ಆಯ್ತು, ಹುಷಾರು. ನನ್ನ ಬಂಗಾರಿ ಮರಿಗಳೇ, ಕುರಿ ಮರಿಗಳೇ, ಚಿನ್ನು ಮರಿಗಳೇ, ನಡೀರಿ. ಇವತ್ತಿಂದ ನಿಮ್ಮ ನಿಮ್ಮ ಎಲ್ಲರ ಜವಾಬ್ದಾರಿ ನಂದು. ಹಾ ನನಗೆ ತೊಂದರೆ ಕೊಡಬಾರ್ದು. ಹುಲ್ಲೆಲ್ಲಿರುತ್ತೋ ಅಲ್ಲೆಲ್ಲ ಮೇಯ್ಕೊಂಡು ಸುಮ್ಮನೆ ಹೊಟ್ಟೆ ತುಂಬ ತಿಂದು ನೀರು ಕುಡ್ದು ಮನಿಕೊಂಡ್ಬಿಡ್ಬೇಕು. ಅವ್ರಿವ್ರು ಹೊಲ್ದಕ್ಕೆ ಹೋಗಿ ನನಗೆ ನಾನು ಬಯಸ್ಕೀಸಿರೆ ಏನೂ ಇಲ್ಲ, ಕೋಲ್ ತಕೊಂಡ್ ಬಿಡ್ತೀನಿ ನಿಮ್ಮಂಗ. ಹಂಗ ನಡೀರಿ. ಹತ್ತ ಐ ಟ್ರ ಬೆ ನಡೀರಿ ನಡೀರಿ ಜಲ್ ಜಲ್ದು. ಹಾ ನಮ್ಮ ಅತ್ತೆ ನಾವುನ ಮನುಷ್ಯನ್ ಮಾತಾಡ್ಸ್ತಾ ಮಾತಾಡ್ಸ್ಕೊಂಡು ಕರ್ಕೊಂಡು ಹೋಗ್ತಾ ಐತೆ, ಚಿನ್ನು ಮರಿಗಳು ಬಂಗಾರಿ ಮರಿಗಳು ಅಂತನ. <laughs> ಎಲ್ಲನ ಯಾರಲ್ಲ ಕಡೆ ಹೋಗಿ ಬಯಸ್ಬೇಕು ಅವಾಗಿರೋದು. ಕುರಿ ಮರಿಗಳಿಗೆ ಏನಿಲ್ಲ ಗ್ರಾಚಾರ ಬಿಡಿಸುತ್ತೆ ಅನ್ಸುತ್ತೆ ನಮ್ಮ ಅತ್ತೆ.
ಅದೇನೋ ನಿಜಾನೇ. ಹಾಂ ಈಗ ಹೆಂಗೋ ಖುಷಿ ಖುಷಿಯಾಗಿ ಹೊಡ್ಕೊಂಡು ಹೋಗ್ತಾ ಐತಿ. ಒಂದು ಎರಡು ದಿವಸ ಒಂದು ವಾರ ಹೋಗ್ಲಿ, ಅವಾಗ ಗೊತ್ತಾಗುತ್ತೆ ನಮ್ಮ ಅಮ್ಮಗೆ ಕುರಿ ಮರಿಗಳನ್ನ ಮೇಯ್ಸ್ಕೊಂಬರೋದು ಎಷ್ಟು ಕಷ್ಟ ಇರುತ್ತೆ ಅಂತಾನ. ಹಾಂ ಈಗ ಹೆಂಗೋ ಖುಷಿ ಖುಷಿಯಾಗಿ ಹೊಡ್ಕೊಂಡು ಹೋಗ್ತಾ ಐತಿ.
ಅಯ್ಯೋ ಸುಮ್ಮನೆ ಬರ್ರಿ. ಹಾ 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 ಏನಾನ ಒಂದು ಕೆಲಸ ಮಾಡ್ತಾ ಇದ್ರೆ ಅದಕ್ಕೆ ಆ, ಪ್ರೋತ್ಸಾಹ ಕೊಡ್ಬೇಕು ಕಣ್ರಿ. ಹಿಂಗೆಲ್ಲನ ಒಂದ್ ವಾರ ಆದ್ಮೇಲೆ ಗೊತ್ತಾಗುತ್ತಂತೆ. ಏನಂದ್ರೂ ಮೇಯಿಸ್ಬೇಕು ಕಣಮ್ಮ, ಹಂಗೆಲ್ಲ ಏನ್ ತೊಂದ್ರೆ ಆದ್ರೂ ಎದುರಿಸ್ಬೇಕು ಅಂತಾನೆ ಹೇಳ್ಕೊಡೋದ್ ಬಿಟ್ಟು ಒಂದ್ ವಾರ ಆದ್ಮೇಲೆ ಗೊತ್ತಾಗುತ್ತೆ ಅಂತಾನ ನೀವೇ ಹಿಂದ್ ಕೇಳಕ್ ನೋಡ್ತೀರಲ್ಲ. ಹೆಂಗೋ ಇವಾಗಾದ್ರೂ ನಿಮ್ಮ ಅಮ್ಮಯ್ಯ ಕೆಲಸ ಮಾಡ್ಬೇಕು ದುಡಿಬೇಕು ಅಂತ ಮನ್ಸ್ ಮಾಡೈತಲ್ಲ, ಅಷ್ಟಕ್ಕೆ ಸಂತೋಷ ಪಡ್ರಿ. ಹಾ ಬರೀ ಊಟ ಮಾಡಿ ಕೂಲಿ ಹೋಗ್ಬೇಕು ನಾವಿನ್ನ ಜಲ್ದು.
ಆಯ್ತಾಯ್ತು ನಡಿಯ ಮರಗಿತ್ತಿ, ನೀನು ಯಾಕೆ ಹಂಗಾಡ್ತೀಯ? ಹಾ ಬರ್ದಿದ್ರೆ ನೀನು ಬಿಡ್ಬೇಕಲ್ಲ. ನಡಿ ಉಂಬಕ್ಕಿಕ್ಕು ಉಂಡು ಹೋಗೋಣ.
ಯಾವಲ್ಲ ಕುರಿ ಮರಿಗಳು ಹಿಂಗ್ ಓಡೋಗ್ತವೆ ನನ್ನೇ ಬಿಟ್ಟು. ಅಯ್ಯಯ್ಯಪ್ಪ, ಇವನ್ನ ಹೊಡ್ಕೊಂಬರೋ ಹೊಟ್ಟತ್ಗೆ ನನ್ಗೇನೆ ಕಾಲೆಲ್ಲ ಬಿದ್ದೋದು ಇಲ್ಗ ನಾನು. ಹಾ ಇನ್ನು ನಡಿಯಕ್ಕಾಗಲ್ಲಪ್ಪ. ಇಲ್ಲೇ ಅತ್ಲಾಗೆ ಹುಲ್ಲು ಚೆನ್ನಾಗೈತಿ ಈ ತೋಟದಾಗೇನೆ, ಇಲ್ಲೇ ಮೇಯ್ಲಿ. ಹಾ ನಾನು ಇಲ್ಲೆಲ್ಲ ನಾನು ಮರದಡೆ ಕುಕ್ಕಂತೀನಿ. ಹಾ ಅಯ್ಯೋ ದೇವ್ರೇ, ಇವೇ ನೀವು ಹಿಂಗ್ ಓಡ್ತಲೇ ಇದಾವೆ. ಶು ಟ್ರ ಅಂತಿದಂಗೆನೆ ಓಡ್ತಾವ ಹಂಗೇನೆ ಓಸು ಒಂದೇ ಸಮಕ್ಕೆ ಓಡಿ ಓಡಿ ಆಮೇಲೆ ಎಲ್ಲನ ತಪ್ಪಿಸ್ಕೊಂಡಿರ. ಇಲ್ಲೇ ಮೇಯ್ಬೇಕು. ಹಾ ಎತ್ಲ ಹೋಗಂಗಿಲ್ಲ, ಎತ್ಲಗನ ಹೋದ್ರೆ ಏನಿಲ್ಲ, ದೊಣ್ಣೆ ತಕೊಂಡು ಇಕ್ತೀನಿ. ಹೆಂಗೋ ಐದು ಮರಿಗಳ್ನ ತಾಂಡಿದೀನಿ. ಇವನ್ ಚೆನ್ನಾಗಿ ಮೇಯ್ಸ್ಬಿಟ್ರೆ ಒಂದು ಮೂರು ತಿಂಗಳು ಆಹಾ ನನಗೆ ಒಂದು ಸಾವಿರ ಸಾವಿರ ರೂಪಾಯಿ ಲಾಭ ಸಿಗುತ್ತೆ ಅನ್ಸುತ್ತೆ ಒಂದು ಕುರಿ ಮರಿ ಮಾಸಿ ಮೇಯಿಸಿದ್ರೆ ಅವಾಗ. ಹಾ ಚೆನ್ನಾಗಿ ಮೇಯಿಸಿ ದುಂಡುಗೆ ಮೇಯಿಸಿದ್ರೆ ಒಳ್ಳೆ ಚರ್ಬಿ ಇದ್ರೆ ಯಾರನ್ನ ದೇವ್ರು ಮಾಡಾರ ಮಸ್ತ ಬಂದು ತಾಂಡೋಗ್ತಾರೆ. ಹಾ ಇವ್ಯಾವಲ್ಲ ಇವು ಸುಮ್ಮನೆ ಹೋಗ್ತಾರೆ ಇದಾವೆ ತಲೆ ಎತ್ಕೊಂಡು ಮೇಯ್ಯದ್ ಬಿಟ್ಟು. ಐ ಬಾ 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 ಬಾ, ಇರ್ಲಿ ಇರು ತಿಪ್ಪೆಂಕೆರೆ, ಇವನೊಂದಿಟ್ಟು ಇತ್ಲಾಗ ಹೊಡ್ಕೊಂಬತ್ತೀನಿ. ಆಮೇಲೆ ಹೋಗ್ತಾ ಹೋಗ್ತಾನ ಯಾರು ಅಲ್ದಕನ ಹೋಗಿಗ್ಯಾವು, ಇಲ್ಲೇ ಮೇಯ್ಬೇಕು. ಬರಿ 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 ಇತ್ಲಾಗಿ ಹೋಗ್ಬಿಡ್ರಿ ಅತ್ಲಾಗೆಲ್ಲ ದೂರ ದೂರನ. ಹಾ ನನ್ನ ಕೈಲಿ ಹಿಂದ್ ಓಡಾಡಕ್ಕಾಗಲ್ಲ, ಇಲ್ಲೇ ಮೇಯ್ಬೇಕು ನೀವು. ಹಾ ಚೆನ್ನಾಗಿ ಹುಲ್ಲೈತೆ ಅಚ್ಚಿಗೆ, ಹೊಟ್ಟೆ ತುಂಬ ಮೇಯ್ಬೇಕು ಎರಡು ಗಂಟೆ ಒಟ್ಟತ್ತಿಗೆ. ಹಾ ಆಮೇಲೆ ನೀರು ಕುಡಿಸ್ಕೊಂಡು ಹೊಡ್ಕೊಂಡು ಹೋಗ್ತೀನಿ ಮಂತಕ್ಕೆ. ಹ್ಞೂ ಇಲ್ಲೇ ಇರಬೇಕು, ಇಲ್ಲೇ ಸುತ್ತಮುತ್ತ ಮೇಯ್ಬೇಕು. ಯಾರು ಹೊಲ್ತಕನ ಹೋಗಿ ಏನೋ ನನ್ನೇನೋ ಬೈಸ್ ಗೀಸಿರೆ ಅಷ್ಟೇನೆ. ಎಲ್ಲಿ ಕುಕ್ಕಮ್ಮನ? ಇಲ್ಲೆಲ್ಲ ತೆಂಗಿನ ಮರದ ನೆಳ್ಳಾಗೆ ಕುಕ್ಕಮ್ಮನ. ಹಾ ಅಲ್ಲಿ ಮೇಯ್ತಿರ್ತವೆ, ಇಲ್ಲೇ ಕುಕ್ಕಮ್ಮನ. ಹಾ ಇಲ್ಲಾದ್ರೇನೆ ಕಾಣ್ತೈತಿ ಯಾವ ಎಲ್ಲಿಗೋದ್ರು. ನೆಳ್ಳ ಕುಕ್ಕಂತಿದ್ದಂಗೆ ನಿದ್ದು ಬಂದಂಗಾಗುತ್ತೆ. ಬೇಡಪ್ಪ ಮನಿಕೆಂಡ್ರೆ ಆಮೇಲೆ ಕುರಿ ಮರಿಗಳು ಎತ್ಲಾಗನ ಹೋದ್ರೆ ಆಮೇಲೆ ಯಾವಳ ಅವು ನುಡ್ಕಾಡೋದು. ಬೇಡ ಬೇಡ, ಮನಿಕೆ ಮತ್ ಬೇಡ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.